ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ vidyarani. ಇವತ್ತು ನಾವು ನಮ್ಮ ದೇಹಕ್ಕೆ ನಾವು ಸಲ್ಲಿಸಬೇಕಾದಂತಹ ಆರು ತರಹದ ಸೇವೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಹೌದು ಫ್ರೆಂಡ್ಸ್, ನಮ್ಮ ದೇಹಕ್ಕೆ ನಾವು ಖಂಡಿತವಾಗಿಯೂ ಕೂಡ ಸೇವೆಯನ್ನ ನೀಡಲೇಬೇಕು. ಏಕೆ ಹೇಳಿ? ಏಕೆಂದರೆ ದೇಹೋ ದೇವಾಲಯ ಅಂತ ಒಂದು ಮಾತಿದೆ. ಹಾಗಾದರೆ ದೇಹ ಯಾರ ದೇವಾಲಯ? ನಮ್ಮ ಆತ್ಮನೆಂಬ ಶಿವನಿರುವಂತಹ ದೇವಾಲಯ. ಆದ್ದರಿಂದ ದೇಹಕ್ಕೆ ತುಂಬಾನೇ ಮಹತ್ವವಿದೆ. ನಮ್ಮ ಆತ್ಮ ರಾಮ ಇರುವಂತಹ ಈ ದೇವಾಲಯಕ್ಕೆ ನಾವು ತುಂಬ ಸೇವೆಯನ್ನ ಸಲ್ಲಿಸಬೇಕು.
ఎంత చక్కని ఎంత తేజోవంతమైన
ಆಗ ಮಾತ್ರ ನಾವು ಆತ್ಮೋನ್ನತಿಯ ಪಯಣದಲ್ಲಿ ಆತ್ಮ ಸಾಕ್ಷಾತ್ಕಾರವನ್ನು ಪಡೆದು ಉನ್ನತಿಯನ್ನ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ.
ఎంత యశోవంతమైన ఎంత ధ్యానం, ఎంత ధ్యానం,
ಹಾಗಾದರೆ ಈ ಆರು ತರಹದ ಸೇವೆಗಳು ಯಾವುವು ಅನ್ನೋದನ್ನ ಮೊದಲು ತಿಳ್ಕೊಳ್ಳೋಣ. ನಂತರದಲ್ಲಿ ಆ ಆರು ತರಹದ ಸೇವೆಗಳನ್ನ ಹೇಗೆ ಸಲ್ಲಿಸೋದು, ಅವು ಯಾವ ಯಾವ ಭಾಗಗಳಿಗೆ ಸಂಬಂಧಪಟ್ಟಿದೆ ಅನ್ನೋದನ್ನ ವಿವರವಾಗಿ ನೋಡೋಣ.
ఎంత ప్రబోధ ధ్యానం.
ಮೊದಲನೇದಾಗಿ ನಾವು ಸೇವೆ ಸಲ್ಲಿಸಬೇಕಾಗಿರುವುದು ನ ದೇಹದ ಸೇವೆ, ಅಂದ್ರೆ ಅದು ಮೂಲಾಧಾರಕ್ಕೆ ಸಂಬಂಧಪಟ್ಟಂತಹ ಸೇವೆ. ಎರಡನೆಯದು ಮನಸ್ಸಿನ ಸೇವೆ, ಅದು ಸ್ವಾಧಿಷ್ಠಾನಕ್ಕೆ ಸಂಬಂಧಪಟ್ಟಂತಹ ಸೇವೆ. ಮೂರನೆಯದು ಬುದ್ಧಿಮತ್ತೆಯ ಸೇವೆ, ಅದು ಮಣಿಪೂರಕ ಚಕ್ರಕ್ಕೆ ಸಂಬಂಧಪಟ್ಟಂತಹ ಸೇವೆಯಾಗಿದೆ. ಇನ್ನು ನಾಲ್ಕನೆಯದು ಮೌನ ಸೇವೆ. ಮೌನ ಸೇವೆ ನಮ್ಮ ಹೃದಯ ಚಕ್ರ ಅಂದರೆ ಅನಾಹತಕ್ಕೆ ಸಂಬಂಧಪಟ್ಟಂತಹ ಸೇವೆಯಾಗಿದೆ. ಐದನೆಯದು ಭಾವನೆಗಳ ಸೇವೆ, ಅಂದರೆ ಎಕ್ಸ್ಪ್ರೆಷನ್, ವಿಶುದ್ಧಿ ಚಕ್ರಕ್ಕೆ ಸಂಬಂಧಪಟ್ಟ ಸೇವೆಯಾಗಿದೆ. ಇನ್ನು ಆರನೆಯದು ನಾವು ಸೇವೆಯನ್ನ ಪರಿಚಯಿಸುವಂತಹ ಒಂದು ಸೇವೆ, ಅಂದರೆ ಆಧ್ಯಾತ್ಮಿಕ ಸೇವೆಯನ್ನ ಹೇಗೆ ಮಾಡಬೇಕು ಅನ್ನೋದನ್ನ ಪರಿಚಯಿಸುವಂತಹ ಸೇವೆ ಇದು. ಇದು ಆಜ್ಞಾ ಚಕ್ರಕ್ಕೆ ಸಂಬಂಧಪಟ್ಟಂತಹ ಸೇವೆಯಾಗಿದೆ. ಅರೆ, ಇವರು ದೇಹಕ್ಕೆ ಸಲ್ಲಿಸಬೇಕಾದ ಸೇವೆಯ ಬಗ್ಗೆ ಹೇಳಿದ್ರು, ಅದ್ರ ಜೊತೆಗೆ ದೇಹದ ಚಕ್ರಗಳ ಕೂಡ ಬಗ್ಗೆ ಮಾತಾಡಿದ್ರಲ್ಲ ಅಂತ ನಿಮ್ಗೆ ಅನ್ನಿಸ್ತಿರ್ಬೋದು. ಹೌದು ಫ್ರೆಂಡ್ಸ್, ನಮ್ಮ ದೇಹದ ಚಕ್ರಗಳು ತುಂಬಾನೇ ಇಂಪಾರ್ಟೆಂಟ್. ಈ ದೇಹದ ಚಕ್ರಗಳು ನಮ್ಮ ದೇಹ ಮತ್ತು ಆತ್ಮೋನ್ನತಿಯ ಪಯಣದ ಹಾದಿಯಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆದಂತಹ ರೋಲನ್ನ ನಿಭಾಯಿಸುತ್ತವೆ. ನಮ್ಮ ಈ ಭೌತಿಕ ದೇಹ ಅಂದ್ರೆ ಫಿಸಿಕಲ್ ಬಾಡಿ ಮೂಲಾಧಾರಕ್ಕೆ ಚಮ ಸಂಬಂಧಪಟ್ಟಿರುವಂಥದ್ದು. ನಮ್ಮ ಮನಸ್ಸು ಇದು ಸ್ವಾಧಿಷ್ಠಾನಕ್ಕೆ ಸಂಬಂಧಪಟ್ಟಿರುವಂಥದ್ದು. ನಮ್ಮ ಬುದ್ಧಿಮತ್ತೆ ಮಣಿಪೂರಕ ಚಕ್ರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಮೌನ ಅನಾಹತ ಚಕ್ರಕ್ಕೆ, ಸತ್ಯ ವಿಶುದ್ಧಿ ಚಕ್ರಕ್ಕೆ, ಧ್ಯಾನ ಆಜ್ಞಾಚಕ್ರಕ್ಕೆ, ಹಾಗೂ ಸೇವೆ spiritual Services ಅನ್ನುವಂಥದ್ದು ಸಹಸ್ರಾರ ಚಕ್ರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಸೊ ಇವುಗಳ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಮೂಲಾಧಾರ ಇದರ ಅರ್ಥ ಏನು ಗೊತ್ತೇ? ಬಾಡಿ ಅಂದರೆ ನಮ್ಮ ಭೌತಿಕ ದೇಹ, ಇದಕ್ಕೆ ಮೂಲ ಮತ್ತು ಆಧಾರ, ಮೂಲ ಪ್ಲಸ್ ಆಧಾರ. ನಮ್ಮ ಭೌತಿಕ ದೇಹಕ್ಕೆ ಆಧಾರವನ್ನು ನೀಡುವಂತಹ ಚಕ್ರವೇ ಮೂಲಾಧಾರ ಆಗಿರುತ್ತೆ. ಆದ್ರಿಂದ ನಾವು ನಮ್ಮ ಭೌತಿಕ ದೇಹವನ್ನ ಪ್ರೀತಿಸಬೇಕು, ಗೌರವಿಸಬೇಕು. ಸೊ ನಾವು ನಮ್ಮ ಭೌತಿಕ ದೇಹ ಹಾಳಾಗ್ಲಿಕ್ಕೆ ಅಥವಾ ಅದಕ್ಕೆ ನಾವು ಚಟಗಳ ದಾಸರಾಗಿ ಅದು ತೊಂದರೆ ಅನುಭವಿಸುವಂತಹ ಪರಿಸ್ಥಿತಿಯನ್ನ ಎಂದಿಗೂ ತಂದಿಡಬಾರದು. ನಾವು ನಮ್ಮ ದೇಹವನ್ನ ತುಂಬಾನೇ ಶುಚಿ ಶುಚಿಯಾಗಿ ಹಾಗೇನೆ ತುಂಬಾನೇ ಅದರ ಬಗ್ಗೆ ಕಾಳಜಿಯಿಂದ ನೋಡ್ಕೊಳ್ಬೇಕು. ಟೋಟಲಿ ಸೆಲ್ಫ್ ಲವ್ ಅನ್ನೋದು ಮೂಲಾಧಾರಕ್ಕೆ ಚ ಸಂಬಂಧಪಟ್ಟಂತಹ ಬಹುದೊಡ್ಡ ವಿಷಯವಾಗಿದೆ. ಆದ್ರಿಂದ ಸರಿಯಾದ ಆಹಾರ ಸೇವನೆ, ಸರಿಯಾದ ನಿದ್ರೆ, ಸರಿಯಾದಂತಹ ವ್ಯಾಯಾಮ, ಹಾಗೆ ಸರಿಯಾದಂತಹ ವಿಶ್ರಾಂತಿಯನ್ನು ಕೊಡುವ ಮೂಲಕ ನಮ್ಮ ಮೂಲಾಧಾರವನ್ನ ಅಂದ್ರೆ ನಮ್ಮ ಫಿಸಿಕಲ್ ಬಾಡಿಯನ್ನ ನಾವು ರೆಸ್ಪೆಕ್ಟೇಬಲ್ ಆಗಿ ಪ್ರೀತಿಯಿಂದ ಕಾಳಜಿಯಿಂದ ನೋಡ್ಕೊಳ್ಬೇಕು ಬಹುದಾದಂತಹ ಅವಶ್ಯಕತೆ ನಮಗಿದೆ. ಇದು ನಾವು ನಮ್ಮ ದೇಹಕ್ಕೆ ನೀಡುವಂತಹ ಮೊದಲನೆಯ ಸೇವೆ, ಭೌತಿಕ ದೇಹದ ಸೇವೆ. ಇನ್ನು ಎರಡನೆಯದು, ಎರಡನೆಯ ಸೇವೆ ಮನಸ್ಸಿನ ಸೇವೆ. ಏನು ಮನಸ್ಸು ಅಂದ್ರೆ ಅಂತೀರಾ? ಸ್ವಾಧಿಷ್ಠಾನ ಅಂದ್ರೆ ಮನಸ್ಸು, ಮೈಂಡ್. ಸ್ವ ಅಧಿಷ್ಠಾನ ಇದರ ಅರ್ಥ ಸ್ವ ಅಂದ್ರೆ ಸೆಲ್ಫ್, ಅಧಿಷ್ಠಾನ ಮೀನ್ಸ್ ರೂಲರ್, ಅಂದ್ರೆ ಅದನ್ನ ಆಳುವಂಥವ, ಮನಸ್ಸನ್ನ ಆಳುವುದೇ ಸ್ವಾಧಿಷ್ಠಾನ. ಸೊ ಯಾವಾಗಲೂ ಮನಸ್ಸು ಸೆಲ್ಫ್ ಆಗಿ ಅಂದ್ರೆ ಸ್ವಯಂ ಆಗಿ ಆಲೋಚನೆ ಮಾಡ್ತಾ ಇರುತ್ತೆ. ಹಾಗಾಗಿ ನಾವು ಈ ಭೂಮಿಯ ಮೇಲೆ ಇರುವವರೆಗೂ ಕೂಡ ಮನಸ್ಸನ್ನ ತುಂಬ ಕಾಳಜಿಯಿಂದ ನೋಡ್ಕೊಳ್ಬೇಕಾಗಿದೆ. ಯಾಕಂತಂದ್ರೆ ನಾವು ಮನಸ್ಸಿಗೆ ಗೌರವ ಕಾಳಜಿಯನ್ನು ಕೊಡಬೇಕು ಅಂತಂದ್ರೆ ಸರಿಯಾದಂತಹ ಭಾವನೆಗಳನ್ನ, ಆಲೋಚನೆಗಳನ್ನ ಮನಸ್ಸಿಗೆ ನೀಡುವಂಥದ್ದು. ಫಾರ್ ಎಕ್ಸಾಂಪಲ್, ನಾವೇನನ್ನಾದ್ರೂ ಕೇಳ್ತೀವಿ ಅಂತಂದ್ರೆ ಅದು ಮನಸ್ಸಿಗೆ ಹಿತ ನೀಡುವಂಥ ವಿಷಯವಾಗಿರಬೇಕು. ಅದು ಸಂಗೀತವಾಗಿರಬಹುದು, ಆಟಗಳಾಗಿರಬಹುದು, ಅಥವಾ ಇನ್ಯಾವುದೋ ನಮ್ಮ ಅಭಿರುಚಿಯ ಕೆಲಸಗಳು. ಇದು ಮನಸ್ಸನ್ನು ಅರಳಿಸುವಂತಹ ಸಮಯ. ಆದ್ದರಿಂದ ನಾವು ನಮ್ಮ ದೇಹಕ್ಕೆ ನೀಡುವಂತಹ ಎರಡನೆಯ ಅತ್ಯುನ್ನತ ಸೇವೆ ಯಾವುದಪ್ಪ ಅಂತಂದ್ರೆ ಸರ್ವಿಂಗ್ the mind, ಅಂದ್ರೆ ಮನಸ್ಸಿನ ಸೇವೆ. ಇನ್ನು ಮೂರನೆಯದ್ದು ಮೂರನೆಯ ಸೇವೆ ಬುದ್ಧಿಮತ್ತೆಯನ್ನ ಸೇವೆಯನ್ನ ಮಾಡುವಂಥದ್ದು. ಇದು ಮಣಿಪೂರಕ ಚಕ್ರಕ್ಕೆ ಸಂಬಂಧಪಟ್ಟಂತಹ ಸೇವೆ. ಬುದ್ಧಿಮತ್ತೆ ಅಂದ್ರೆ ಇಂಟೆಲಿಜೆನ್ಸ್, ಅಂದ್ರೆ ನಮ್ಮ ಬುದ್ಧಿಮತ್ತೆಯನ್ನ ನಾವು ಗೌರವಿಸಬೇಕು, ಹಾಗೆಯೇ ಅದಕ್ಕೆ ಸರಿಯಾದ ಪೋಷಣೆಯನ್ನ ನೀಡಬೇಕು. ಸೊ ಅದಕ್ಕಾಗಿ ಸರಿಯಾದಂತಹ ಬುಕ್ಸ್ಗಳನ್ನು ಅಂದರೆ ರೈಟ್ ಸ್ಪಿರಿಚುವಲ್ ಬುಕ್ಸನ್ನು ಓದೋದ್ರ ಮೂಲಕ ನಾವು ನಮ್ಮ ಇಂಟೆಲಿಜೆನ್ಸ್ಗೆ ಸರಿಯಾದ ಪೋಷಣೆಯನ್ನು ನೀಡಬೇಕು. ಸರಿಯಾದ ಅಂದರೆ ಕೇಳುವಂತಹ ಒಂದು ಜ್ಞಾನ ಆಗಿರಬಹುದು, ನಮ್ಮ ಮಾಸ್ಟರ್ಸ್ಗಳಿಂದ ತೆಗೆದುಕೊಳ್ಳುವಂತಹ ಪಾಂಡಿತ್ಯ ಆಗಿರಬಹುದು, ಇದೆಲ್ಲವೂ ಕೂಡ ನಮ್ಮ ಇಂಟೆಲಿಜೆನ್ಸ್ನ ಬೆಳೆಸುವ ಮತ್ತು ಗೌರವಿಸುವ ಸರಿಯಾದ ರೀತಿಯಾಗಿದೆ. ಆದ್ದರಿಂದ ಪತ್ರಿಜಿಯವರು ಹೇಳ್ತಾ ಇದ್ರು, ನಾವು ಯಾವಾಗಲೂ ಸ್ವಾಧ್ಯಾಯವನ್ನು ಮಾಡಬೇಕು, ಸರಿಯಾದ ಸ್ಪಿರಿಚುವಲ್ ಬುಕ್ಸನ್ನು ಓದಬೇಕು, ಹಾಗೆಯೇ ಸಜ್ಜನ ಸಾಂಗತ್ಯವನ್ನು ಮಾಡಬೇಕು ಅಂತ. ಇದರಿಂದ ನಾವು ನಮ್ಮ ಬುದ್ಧಿಮತ್ತೆಗೆ ಸರಿಯಾದ ಪೋಷಣೆಯನ್ನು ನೀಡುವ ಮೂಲಕ ಆತ್ಮೋನ್ನತಿಯ ಹಾದಿಯನ್ನು ಸುಲಭ ಮಾಡಿಕೊಳ್ಬಹುದು ಅಂತ. ಇನ್ನು ನಾಲ್ಕನೆಯ ಸೇವೆ ಮೌನ ಸೇವೆ. Respect the silence, follow the silence. ಇದು ನಮ್ಮ ಹೃದಯ ಚಕ್ರ ಅಂದರೆ ಅನಾಹತ ಚಕ್ರಕ್ಕೆ ಸಂಬಂಧಪಟ್ಟಂತಹ ವಿಷಯವಾಗಿದೆ. ಸೈಲೆನ್ಸ್ ಅನ್ನುವಂಥದ್ದು ನಮ್ಮ ಭೌತಿಕ ದೇಹಕ್ಕೆ ಸಂಬಂಧಪಟ್ಟಿದ್ದು ಅಲ್ಲ, ಇದು ನಮ್ಮ ಮೈಂಡ್ಗೂ ಸಂಬಂಧಪಟ್ಟಿರುವಂಥದ್ದು ಅಲ್ಲ, ಇದು ಬುದ್ಧಿಮತ್ತೆಗೂ ಸಂಬಂಧಪಟ್ಟಿರುವಂಥದ್ದು ಅಲ್ಲ. ಆದರೆ ಅನಾಹತ ಅಂದರೆ ನೋ ಸೌಂಡ್ ಅಂತಲೇ ಅರ್ಥ. ಸೊ ಆದ್ರಿಂದ ನಾವು ಮೌನವನ್ನು ಪ್ರೀತಿಸಬೇಕು, ಪಾಲಿಸಬೇಕು. ಮೌನದಲ್ಲಿ ಇದ್ದಾಗ ಮಾತ್ರ ನಾವು ಹೆಚ್ಚಿನ ವಿಷಯಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಆದ್ದರಿಂದ ಹೆಚ್ಚು ಮೌನವನ್ನು ಪಾಲಿಸೋಣ, ಹೃದಯ ವೈಶಾಲ್ಯತೆಯನ್ನು ಬೆಳೆಸಿಕೊಳ್ಳೋಣ. ಇದರ ಜೊತೆಗೆ ನಾವು ದೇಹಕ್ಕೆ ಮೌನ ಸೇವೆಯನ್ನು ನೀಡುವ ಮೂಲಕ ಆತ್ಮೋನ್ನತಿಯ ಹಾದಿಯಲ್ಲಿ ತುಂಬ ಉನ್ನತಕ್ಕೆ ಸಾಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ನಾವು ನೀಡಬಹುದಾದಂತಹ ಐದನೆಯ ಸೇವೆ ಏನಪ್ಪಾ ಅಂತಂತಂದರೆ ಎಕ್ಸ್ಪ್ರೆಷನ್, ಅಂದರೆ ಸರಿಯಾದ ಭಾವನೆಗಳನ್ನು ಪೋಷಿಸುವಂಥದ್ದು. ಹೌದು ಫ್ರೆಂಡ್ಸ್, ನಮ್ಮಲ್ಲಿ ಪ್ರತಿನಿತ್ಯ ಸಾವಿರಾರು ಭಾವನೆಗಳು ಹುಟ್ಟುತ್ತಾನೆ ಇರ್ತವೆ. ಆದರೆ ಯಾವ ರೀತಿಯ ಭಾವನೆಗಳಿಗೆ ನಾವು ಪೋಷಣೆಯನ್ನು ಕೊಡಬೇಕು ಅನ್ನುವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ಇದು ವಿಶುದ್ಧಿ ಚಕ್ರಕ್ಕೆ ಬರುತ್ತದೆ. ವಿಶುದ್ಧಿಯ ಅರ್ಥವೇ ವಿಚಾರ ಶುದ್ಧಿ, ಅಂದರೆ ಸರಿಯಾದ ಭಾವನೆ, ಸರಿಯಾದ ವಿಚಾರಗಳನ್ನು ಹೊಂದುವಂತಹ ಒಂದು ಸಮಯ. ಸೊ ಆದ್ದರಿಂದ ನಾವು ಏನನ್ನೇ ಹೊರ ಹಾಕಬೇಕಾದ್ರೂ, ಏನನ್ನೇ ಒಳ ತೆಗೆದುಕೊಳ್ಳಬೇಕಾದ್ರೂ ಅದು ನಮ್ಮ ಮನಸ್ಸಿಗೆ ಶುದ್ಧತೆಯನ್ನು ಕೊಡುವಂಥದ್ದಾಗಿರಬೇಕು. ಸೊ ನೀವು ಭಾವನೆಗಳನ್ನು ಹೊರಹಾಕಿದಾಗಲೂ ಕೂಡ ನಮ್ಮ ಮನಸ್ಸು ಅರಳಬೇಕು, ಹೊಸ ವಿಷಯವನ್ನು ಒಳ ತೆಗೆದುಕೊಂಡಾಗಲೂ ಕೂಡ ಮನಸ್ಸು ಅರಳಬೇಕು. ಆ ಥರ ವಿಚಾರ ಶುದ್ಧಿಯನ್ನು ಹೊಂದುವುದರ ಮೂಲಕ ನಾವು ನಮ್ಮ ವಿಶುದ್ಧಿ ಚಕ್ರಕ್ಕೆ ಸ ಒಂದು ಸೇವೆಯನ್ನು ಕೊಡಬೇಕು.
ನಾವು ಯಾವಾಗಲೂ ಸತ್ಯವನ್ನೇ ಅರ್ಥಕೋಬೇಕು, ಸತ್ಯವನ್ನ ಪಾಲಿಸಬೇಕು, ಇನ್ನೊಬ್ಬರಿಗೆ ಸತ್ಯವನ್ನೇ ಹೇಳಬೇಕು. ಆದ್ದರಿಂದ ನಮ್ಮ ಧ್ವನಿಯನ್ನು ನಾವು ಮೊದಲು ಪ್ರೀತಿಸಬೇಕು, ಅದರ ಜೊತೆಗೆ ಸತ್ಯವನ್ನ ಪ್ರೀತಿಸೋದಕ್ಕೆ ಸಾಧ್ಯ ಆಗುತ್ತೆ. ಸೊ ವಿಶುದ್ಧಿ ಚಕ್ರವನ್ನ ಡೆವಲಪ್ ಮಾಡ್ಕೊಳ್ಳುವಂಥ ಸರಿಯಾದ ವಿಧಾನ ಅಂದ್ರೆ ನಾವು ಏನನ್ನ ಹೇಳ್ತಾ ಇದ್ದೀವಿ, ಏನನ್ನ ಕೇಳ್ತಾ ಇದ್ದೀವಿ, ಯಾವುದನ್ನ ಒಳ ತೆಗೆದುಕೊಳ್ತಾ ಇದ್ದೀವಿ ಅನ್ನೋದನ್ನ ತುಂಬಾ ಅವೇರ್ನೆಸ್ನಿಂದ ನಾವು ತಿಳ್ಕೊಳ್ಬೇಕಾಗುತ್ತೆ. ಇನ್ನು ನಮ್ಮ ದೇಹಕ್ಕೆ ನಾವು ನೀಡುವಂತಹ ಆರನೆಯ ಸೇವೆ ಏನಪ್ಪಾ ಅಂತಂದ್ರೆ ಅದು ಆ ಸರ್ವಿಸ್ ಟು ಆಜ್ಞಾಚಕ್ರ. ನಮ್ಮ ಆಜ್ಞಾಚಕ್ರಕ್ಕೆ ನಾವು ನೀಡಬೇಕಾದಂಥ ಸೇವೆ ಧ್ಯಾನ. ಧ್ಯಾನ ಆಜ್ಞಾಚಕ್ರವನ್ನ ಅಂದ್ರೆ ಥರ್ಡ್ ಐಯನ್ನ ಆಕ್ಟಿವ್ ಮಾಡುತ್ತೆ. ಆದ್ರಿಂದ ನಾವು ಕಂಫರ್ಟೇಬಲ್ ಆದಂತಹ ಪೊಸಿಷನಲ್ಲಿ ಸರಿಯಾದ ರೀತಿಯಲ್ಲಿ ಪ್ರತಿನಿತ್ಯ ಧ್ಯಾನ ಮಾಡೋದ್ರಿಂದ ನಮ್ಮ ಥರ್ಡ್ I activate ಆಗುತ್ತೆ. ಆಜ್ಞಾ ಚಕ್ರ ಅಂದ್ರೆ ಸುದರ್ಶನ ಚಕ್ರ, ಇದನ್ನು ಗುರುಚಕ್ರ ಅಂತ ಕೂಡ ಕರೀತಾರೆ. ಇದನ್ನ ನಾವು ಮೈಂಡನ್ನ ಯಾವಾಗ ಖಾಲಿ ಮಾಡ್ಕೊಳ್ತೀವೋ, ಮನಸ್ಸನ್ನ ಖಾಲಿ ಮಾಡ್ಕೊಳ್ಳೋದ್ರ ಮೂಲಕ ಆಜ್ಞಾ ಚಕ್ರ ಚಕ್ರ ತುಂಬಾನೇ ಹೂವಿನಂತೆ ಅರಳುತ್ತೆ. ಸೊ ನಾವ್ ಯಾವಾಗ ಪ್ರತಿನಿತ್ಯ ತಪ್ಪದೇ ಧ್ಯಾನ ಮಾಡ್ತೀವೋ ನಮ್ಮ ಸುತ್ತಮುತ್ತಲು ಅದೆಂತಹ ಪವರ್ ಬೆಳೆಯುತ್ತೆ ಅಂದ್ರೆ, ನೀವು ಯಾವ ವಿಚಾರವನ್ನ ಮಾಡ್ತೀರೋ ಅದು ಈ ಯೂನಿವರ್ಸಿಗೆ ಒಂದು ಆಜ್ಞೆಯಂತೆ ಆಗತ್ತೆ. ಆದ್ರಿಂದ ಇದನ್ನ ನಾವು ಆಜ್ಞಾ ಚಕ್ರ ಅಂತ ಕರಿತೀವಿ. ಆದ್ರಿಂದ ನಾವು ನಮ್ಮ ದೇಹಕ್ಕೆ ಈ ಆರು ಸೇವೆಗಳನ್ನ ನೀಡಬೇಕು. ಆಗ ಮಾತ್ರ ನಾವು ಸಹಸ್ರಾರ ಸ್ಥಿತಿಯನ್ನ ತಲುಪಲಿಕ್ಕೆ ಸಾಧ್ಯ. ಸಹಸ್ರಾರ ಅನ್ನುವಂಥದ್ದು ದೇಹದ ಒಂದು ಸ್ಥಿತಿಯನ್ನ ದಾಟಿದ ನಂತರದ ಸ್ಥಿತಿ. ಸೊ ಆದ್ರಿಂದ ಇದನ್ನ ಏಳನೆಯ ಚಕ್ರ ಅಂತ ಕರೀತಾರೆ. ಸಹಸ್ರಾರದ ಅರ್ಥವೇ ಸೇವೆ, ಸರ್ವಿಸ್. ಸೊ ಆದ್ರಿಂದ ನಾವು ಯಾವ ರೀತಿಯ ಆಧ್ಯಾತ್ಮಿಕ ಸೇವೆಗಳನ್ನ ಮಾಡಬೇಕು ಅನ್ನುವಂಥದ್ದನ್ನ ನಾವು ಸರ್ವಿಸ್ ಅಂದ್ರೆ ಸೇವೆಯನ್ನ ಇತರರಿಗೆ ಸಹಾಯ ಮಾಡುವ ಮೂಲಕ. ಯಾವ ರೀತಿಯ ಸಹಾಯ ಅಂತೀರಾ? ಕೇವಲ ವಸ್ತು ವಿಷಯಗಳ ಸಹಾಯವಲ್ಲ, ಅವರ ಆತ್ಮೋನ್ನತಿಯ ದಾರಿಗೆ ನಾವು ಸಹಾಯವನ್ನ ಮಾ ಅಂದ್ರೆ ಧ್ಯಾನವನ್ನ ಪರಿಚಯಿಸುವ ಮೂಲಕ, ಧ್ಯಾನ ಸೇವೆಯ ಮಹತ್ವವನ್ನು ತಿಳಿಸುವುದರ ಮೂಲಕ ನಾವು ಧ್ಯಾನ ಸೇವೆಯನ್ನ ಮಾಡ್ತಾ ಇತರರಿಗೆ ಸಹಾಯ ಮಾಡುವಂಥದ್ದು. ಸೊ ಸ್ಪಿರಿಚುವಲ್ ಟೀಚಿಂಗ್ ಅಂದ್ರೆ ಆಧ್ಯಾತ್ಮಿಕ ಶಿಕ್ಷಣವನ್ನು ನೀಡುವಂಥದ್ದು ಕೂಡ ಅತ್ಯುನ್ನತವಾದ ಸೇವೆಯ ಸಾಲಿಗೆ ಸಲ್ಲುವಂಥದ್ದು. ಆದ್ರಿಂದ ನಾವು ಪ್ರತಿನಿತ್ಯ ಪ್ರತಿ ಕ್ಷಣ ಎಷ್ಟು ಸಾಧ್ಯವೋ ಅಷ್ಟು ಇತರರಿಗೆ ಧ್ಯಾನವನ್ನ, ಆಧ್ಯಾತ್ಮಿಕ ಮೌಲ್ಯಗಳನ್ನ ತಿಳಿಸುತ್ತಾ ಬರಬೇಕು. ನಮ್ಮ ದೇಹ ತುಂಬ ಮಹತ್ವದ್ದಾಗಿದೆ. ಯಾಕೆಂದರೆ ಆತ್ಮ ಯಾವುದೇ ಸಾಧನೆಯನ್ನು ಮಾಡಬೇಕಾದ್ರೆ ದೇಹ ಬೇಕೇ ಬೇಕು. ಆದ್ದರಿಂದ ದೇಹವನ್ನು ಗೌರವಿಸುವ, ರಕ್ಷಿಸುವ, ದೇಹದ ಒಳಗಿರ್ತಕ್ಕಂತಹ ನಮ್ಮ ಎಲ್ಲ ಚಕ್ರಗಳನ್ನು ಸದಾ ಕಾಲ ಸುಭಿಕ್ಷವಾಗಿ ಆಕ್ಟಿವ್ ಆಗಿ ಇಟ್ಕೊಳ್ಳುವಂತಹ ಒಂದು ಕೆಲಸ ಕಾರ್ಯಗಳಂದರೆ ನಾವು ದೇಹಕ್ಕೆ ಸಲ್ಲಿಸಬೇಕಾದಂತಹ ಈ ಆರು ಸೇವೆಗಳು. ಸೊ ಎಲ್ಲ ಪಿರಮಿಡ್ ಮಾಸ್ಟರ್ಸ್ಗಳು ಈ ಒಂದು ದೇಹಕ್ಕೆ ಸಲ್ಲಿಸುವಂತಹ ಸೇವೆಯ ಮಹತ್ವವನ್ನು ತಿಳಿದುಕೊಳ್ಬೇಕು. ಅದಕ್ಕಾಗಿ ಸರಿಯಾದ ಆಹಾರ, ಸರಿಯಾದ ಆಲೋಚನೆ, ಸರಿಯಾದ ಜ್ಞಾನ ಸಂಪಾದನೆ, ಹಾಗೆ ತಿಳಿದುಕೊಂಡಂತಹ ಜ್ಞಾನವನ್ನು ಸರಿಯಾಗಿ ಇನ್ನೊಬ್ಬರಿಗೆ ಹರಡುವಂತಹದ್ದು, ಇವೆಲ್ಲವನ್ನ ಮಾಡಿದಾಗ ಮಾತ್ರ ನಾವು master of service M S ಆಗ್ತೀವಿ. ಆದ್ರಿಂದ ನಾವು pyramid masters, master of ಸರ್ವಿಸನ್ನು ಗಳಿಸ್ಕೊಳ್ಳೇಬೇಕು friends. ಇವತ್ತಿನ ಈ ನನ್ನ ಮಾಹಿತಿ ನಮ್ಮ ದೇಹಕ್ಕೆ ನಾವು ಸಲ್ಲಿಸಬೇಕಾದಂಥ ಆರು ಸೇವೆಗಳು ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ನನ್ನ ಚಾನಲ್ Dhyanamrutaಕ್ಕೆ ಸಬ್ಸ್ಕ್ರೈಬ್ ಆಗಿ. ಶುಭ ದಿನ.